ನಗರದಲ್ಲಿ ಶ್ರೀ ಕೃಷ್ಣದೇವರಾಯರು ತೀರಿಕೊಂಡ ನಂತರ ಅಚ್ಯುತರಾಯರು ಪಟ್ಟಾಭಿಷೇಕ ಆಗುತ್ತೆ. ಆದರೆ ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಜ್ಯಕ್ಕಾಗಿ, ರಾಜ್ಯಾಧಿಕಾರಕ್ಕಾಗಿ ಅಂತಃಕಲಹ ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಚಕ್ರವರ್ತಿ ಅಚ್ಯುತರಾಯನನ್ನ ಒಬ್ಬ ಸಾಮಂತ ರಾಜನಾಗಿದ್ದಂಥ ಕೆಂಪೇಗೌಡರು ಶತ್ರುಗಳಿಂದ ಕಾಪಾಡಿದ ಕೀರ್ತಿಯನ್ನು ಪಡೆದಂಥವರು. ಕೆಂಪೇಗೌಡರ ಮಹಾನಗರ ನಿರ್ಮಾಣದ ಕನಸಿಗೆ ಈ ಕಾರಣಕ್ಕಾಗಿಯೇ ಚಕ್ರವರ್ತಿಗಳಾಗಿದ್ದಂಥ ಅಚ್ಯುತರಾಯರು ಆಸರೆಯಾಗಿ ನಿಂತರು ಅನ್ನೋದು ನಮ್ಮ ಚರಿತ್ರೆಯಲ್ಲಿ ದಾಖಲೆಯಾಗಿದೆ. ಕೆಂಪೇಗೌಡರು ತಾವೊಬ್ಬ ಸಾಮಂತ ರಾಜರಾಗಿದ್ದರು. ಸ್ವಾಭಿಮಾನವನ್ನು ಉಳಿಸಿಕೊಂಡೇ ಚಕ್ರವರ್ತಿಯ ಸಹಕಾರದೊಂದಿಗೆ ಏನೆಲ್ಲ ಸುಧಾರಣೆಗಳನ್ನು ತರಬಹುದು ಎಂಬುದಕ್ಕೆ ಅತ್ಯುತ್ತಮ ಮಾದರಿ. ರಾಜ ಮಹಾರಾಜರುಗಳು ಬಂದು ಹೋಗಿದ್ದಾರೆ. ಅವರಲ್ಲಿ ಕೆಲವರಷ್ಟೇ ಚರಿತ್ರೆಯಲ್ಲಿ ಉಳಿದುಕೊಂಡಿದ್ದಾರೆ. ಚರಿತ್ರೆಯಲ್ಲಿ ಉಳಿದುಕೊಂಡ ರಾಜರುಗಳಲ್ಲಿ ಕೆಲವರಷ್ಟೇ ನಮ್ಮ ವರ್ತಮಾನ ಮತ್ತು ಭವಿಷ್ಯತ್ತುಗಳನ್ನು ಸಹ ಪ್ರಭಾವಿಸುತ್ತಾರೆ. ಅಂತಹ ವಿರಳಾತಿ ವಿರಳರಲ್ಲಿ ಪ್ರಮುಖರು ನಾಡಪ್ರಭು ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಬೇಕಾಗುತ್ತೆ. ನಾಡಪ್ರಭು ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನಾನು ಇಲ್ಲಿ ಒಟ್ಟಿಗೆ ಇಟ್ಟು ನೋಡ್ತಾ ಇರೋದಕ್ಕೆ ಕಾರಣ, ನಾಡು ಕಟ್ಟುವ ವಿಷಯದಲ್ಲಿ ಅವರಿಬ್ಬರಿಗೂ ಇದ್ದ ಕಾಳಜಿ, ನೈಜ ಕಾಳಜಿ ಮತ್ತು ದೂರದೃಷ್ಟಿ. ನೀವು ಚರಿತ್ರೆ ಅಲೆಕ್ಸಾಂಡರ್, ನಮ್ಮ ಕರ್ನಾಟಕದ ಸಂದರ್ಭದಲ್ಲಿ ನೋಡುವುದಾದರೆ ಮೈಸೂರು ಹುಲಿ ಎಂದೇ ಖ್ಯಾತಿ ಪಡೆದಂತ ಟಿಪ್ಪು, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂಥ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮೊದಲಾದಂಥವರು ಸಾಮ್ರಾಜ್ಯಗಳ ವಿಸ್ತರಣೆಗಾಗಿ, ಸ್ವಾಭಿಮಾನಕ್ಕಾಗಿ, ಶತ್ರುಗಳಿಂದ ರಾಜ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ತಮ್ಮ ಬಹುಪಾಲು ಜೀವನವನ್ನು ಯುದ್ಧಗಳಲ್ಲಿ ಕಳೆದರು. ಆದರೆ ಅವರುಗಳು ನಡೆಸಿದ ಯುದ್ಧ ಮತ್ತು ಹೋರಾಟಗಳು ವ್ಯರ್ಥವೆಂದು ನಾನು ಹೇಳಲಾರೆ. ಅಂದಿನ ಯುದ್ಧಗಳು ಆ ಕಾಲಘಟ್ಟದ ಅನಿವಾರ್ಯಗಳಾಗಿರಬಹುದು. ಆದರೆ ಇಡೀ ಚರಿತ್ರೆಯೇ ನಿರ್ನಾಮ ಮತ್ತು ನಿರ್ಮಾಣಗಳ ಕಥನ ಎಂಬುದನ್ನು ನಾವು ಮರೆಯಬಾರದು. ಯುದ್ಧವು ವಿನಾಶಕ್ಕೆ ದಾರಿ ಮಾಡಿಕೊಟ್ಟರೆ ದೂರದೃಷ್ಟಿಯುಳ್ಳ ಆಡಳಿತವು ನಿರ್ಮಾಣಕ್ಕೆ ಒತ್ತು ಕೊಡುತ್ತದೆ. ನನ್ನ ಈ ಮಾತು ಈ ಕಾಲಕ್ಕೂ ಸಹ ಅನ್ವಯಿಸುತ್ತದೆ. ಯಾವ ರಾಜರುಗಳು ನಿರ್ನಾಮಕ್ಕೆ ಅಂದರೆ ವಿನಾಶಕ್ಕೆ ಕಾರಣವಾಗುವ ಯುದ್ಧಗಳಿಗೆ ಆದ್ಯತೆಯನ್ನು ಕೊಡುತ್ತಾರೋ ಅವರು ಕೇವಲ ಚರಿತ್ರೆಯಲ್ಲಷ್ಟೇ ಉಳಿಯುತ್ತಾರೆ. ಆದರೆ ಯಾವ ರಾಜರುಗಳು ತಮ್ಮ ಆಡಳಿತದ ಅವಧಿಯಲ್ಲಿ ನಾಡು ನಿರ್ಮಿಸುವ ಕೆಲಸಕ್ಕೆ ಹೆಚ್ಚಿನ ಒತ್ತು ನೀಡುತ್ತಾರೋ ಅಂಥವರು ಕೇವಲ ಇತಿಹಾಸದಲ್ಲಷ್ಟೇ ಅಲ್ಲ, ಜನರ ಮನಸ್ಸುಗಳಲ್ಲಿಯೂ ಶಾಶ್ವತವಾಗಿ ಉಳಿಯುತ್ತಾರೆ. ಈ ಕಾರಣಕ್ಕಾಗಿಯೇ ನಮ್ಮ ನಾಡಪ್ರಭು ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ನಮಗೆ ಮುಖ್ಯರಾಗ್ತಾರೆ, ಈ ಕಾಲಕ್ಕೂ ಕೂಡ ಪ್ರಸ್ತುತರಾಗ್ತಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಅವರಿಬ್ಬರ ನಡುವೆ ಅಂದರೆ ನಾಡಪ್ರಭು ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು, ಆಧುನಿಕ ಮೈಸೂರು ಸಂಸ್ಥಾನದ ನಿರ್ಮಾತೃಗಳು, ಇವರಿಬ್ಬರ ನಡುವೆ ಬಹಳ ಸಾಮ್ಯತೆ ಇದೆ. Kempegowda and Nalvadi were great builders of with noble goals and visions. ಕೆಂಪೇಗೌಡರು ಮತ್ತು ನಾಲ್ವಡಿಯವರು ಉದಾತ್ತ ಧ್ಯೇಯ ಮತ್ತು ದೃಷ್ಟಿಕೋನ ಹೊಂದಿದ್ದಂಥ ಮಹಾನ್ ನಿರ್ಮಾಣಕಾರರಾಗಿದ್ದರು. ಅದರಲ್ಲಿಯೂ ನಾಡಪ್ರಭು ಕೆಂಪೇಗೌಡರು ವಿಜಯನಗರದ ಅರಸರ ಸಾಮಂತರಾಗಿದ್ದುಕೊಂಡೇ ತಮ್ಮ ಅಧೀನಕ್ಕೆ ಒಳಪಟ್ಟ ಪುಟ್ಟ ಪಟ್ಟನ್ನು ಹೇಗೆಲ್ಲ ಆಧುನೀಕರಿಸಿ ಅಭಿವೃದ್ಧಿಗೊಳಿಸಲು ಸಾಧ್ಯ ಎಂಬುದನ್ನು ತೋರಿಸಿಕೊಟ್ಟವರು. ಅದೇ ರೀತಿ ಬ್ರಿಟಿಷರ ಆಳ್ವಿಕೆ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಯರು ಸಹ ಬ್ರಿಟಿಷರೊಂದಿಗೆ ತಕರಾರು ಮಾಡಿಕೊಳ್ಳದೆ ತಮಗಿದ್ದ ಅವಕಾಶಗಳನ್ನೆಲ್ಲ ಬಳಸಿಕೊಂಡು ಮೈಸೂರನ್ನು ಒಂದು ಮಾದರಿ ಸಂಸ್ಥಾನವಾಗಿ ರೂಪಿಸಿದರು. 20ನೇ ಶತಮಾನದ ಆರಂಭದಲ್ಲಿ ನಾಲ್ವಡಿಯವರ ನಾಡು ಕಟ್ಟುವ ಈ ಕಾಯಕಕ್ಕೆ ನಿಜವಾದ ಪ್ರೇರಣೆ 16ನೇ ಶತಮಾನದ ನಾಡಪ್ರಭು ಕೆಂಪೇಗೌಡರು ಎಂದೇ ಹೇಳಿದರೆ ತಪ್ಪಾಗಲಾರದು. ಪಾಶ್ಚಾತ್ಯರ ಪಾಲಿಗೆ ಅತ್ಯಂತ ಪ್ರಾಚೀನ ಸಂಸ್ಕೃತಿ ಗ್ರೀಕ್ ಸಂಸ್ಕೃತಿ. ಗ್ರೀಕರಲ್ಲಿ ನಗರ ರಾಜ್ಯಗಳ ಕಲ್ಪನೆ ಇದೆ, ಅದನ್ನ ಸಿಟಿ ಸ್ಟೇಟ್ಸ್ ಅಂತ ಕರೀತಾರೆ. ಹಾಗೆ ನಮ್ಮ ಭಾರತದ ಮಟ್ಟಿಗೆ ಸಿಟಿ ಸ್ಟೇಟ್ ಪರಿಕಲ್ಪನೆಯನ್ನ ಇಂಟ್ರಡ್ಯೂಸ್ ಮಾಡಿದ್ದು, ಪರಿಚಯಿಸಿದ್ದು ನಮ್ಮ ನಾಡಪ್ರಭು ಕೆಂಪೇಗೌಡರು. ನಗರ ರಾಜ್ಯಕ್ಕೆ ಒಂದು ಅದ್ಭುತ ಮಾದರಿಯನ್ನು ಒದಗಿಸಿದವರು, ಬೆಂಗಳೂರು ನಿರ್ಮಾತೃ ಎಂದೇ ನಾವೆಲ್ಲ ಅಭಿಮಾನದಿಂದ ಕರೆಯುವಂತ ಕೆಂಪೇಗೌಡರು. ಉದ್ಯಾನ ನಗರಿ, ಸಿಲಿಕಾನ್ ವ್ಯಾಲಿ, ಕಾಸ್ಮೋಪಾಲಿಟನ್ ಸಿಟಿ ಎಂದೆಲ್ಲ ಜನಜನಿತವಾಗಿರುವ ಮತ್ತು ಭವಿಷ್ಯದಲ್ಲಿ ಗ್ರೇಟರ್ ಬೆಂಗಳೂರು ಆಗಲಿರುವ ಇವತ್ತಿನ ಬೃಹತ್ ಬೆಂಗಳೂರಿಗೆ ಸರಿಸುಮಾರು 500 ವರ್ಷಗಳ ಹಿಂದೆಯೇ ಮಾದರಿಯನ್ನ, ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂತ ನಾಡಪ್ಪ ಪ್ರಭು ಕೆಂಪೇಗೌಡರ ಜಯಂತ್ಯುತ್ಸವವನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಕೆಡುಬರಪೇಟೆ, ಕುಂಬಾರಪೇಟೆ, ಗಾಣಿಗರಪೇಟೆ, ಉಪ್ಪಾರಪೇಟೆ, ತಿಗಳರಪೇಟೆ ಮುಂತಾದ 50ಕ್ಕೂ ಹೆಚ್ಚು ಪೇಟೆಗಳ ನಿರ್ಮಾಣವಾಯಿತು ಕೆಂಪೇಗೌಡರ ಆಳ್ವಿಕೆ ಸಂದರ್ಭದಲ್ಲಿ ಬೆಂಗಳೂರು ನಗರದಲ್ಲಿ. ದೂರದ ಸ್ಥಳಗಳಿಂದ ನುರಿತ ಕುಶಲಕರ್ಮಿಗಳನ್ನು ನಗರಕ್ಕೆ ಕರೆತಂದು ಅವರು ತಮ್ಮ ವೃತ್ತಿಗಳನ್ನು ಮುಂದುವರಿಸುವಂತೆ ಸಾಧ್ಯವಾಗುವಂತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ. ಸುಮಾರು 500 ವರ್ಷಗಳ ಹಿಂದೆಯೇ ಕರ್ನಾಟಕದಲ್ಲಿ ಒಂದು ಸಿಟಿ ಸ್ಟೇಟ್ ಅನ್ನ ನಿರ್ಮಿಸಿದಂತ ಖ್ಯಾತಿ.